ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ನಾಳೆಯ ಗುರುವಾರ ಬಹಳ ವಿಶೇಷವಾಗಿದೆ ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ಪುಷ್ಯ ಅನ್ನೋದು ಒಂದು ನಕ್ಷತ್ರ. ಆ ನಕ್ಷತ್ರ ಗುರುವಾರ ಬಂದಾಗ ಆ ದಿನನ ಗುರುಪುಷ್ಯಾಮೃತ ಯೋಗ ದಿನ ಅಂತ ಹೇಳಿ ಕರೀತಾರೆ. ಈ ದಿನಕ್ಕೋಸ್ಕರ ತುಂಬಾ ಜನ ವೆಯ್ಟ್ ಮಾಡ್ತಿರ್ತಾರೆ. ಯಾಕೆ ಅಂದ್ರೆ ಆ ದಿನ ಹೊಸದಾಗಿ ಏನಾದ್ರೂ ವ್ಯಾಪಾರನ ಶುರು ಮಾಡಿದ್ರೆ ಅಥವಾ ಏನಾದ್ರೂ ನಾವು ಪರ್ಚೇಸ್ ಮಾಡಬೇಕು ಮನೆಗೆ ಅಂತ ಅನ್ಕೊಂಡಿದ್ರೆ, ಈಗ ಚಿನ್ನ ಬೆಳ್ಳಿ ಬೇರೆ ಏನಾದ್ರೂ ತಗೊಬೇಕು ಅಂತ ಅನ್ಕೊಂಡಿದ್ರೆ ಆ ದಿನಕ್ಕೋಸ್ಕರ ತುಂಬಾ ಜನ ಇನ್ನೇನು ಗುರುಪುಷ್ಯಾಮೃತ ಯೋಗ ದಿನ ಬರುತ್ತಲ್ವಾ, ಆ ದಿನ ತಗೊಳ್ಳೋಣ ಅಂತ ಹೇಳಿ ವೆಯ್ಟ್ ಮಾಡ್ತಿರ್ತಾರೆ. ಆ ದಿನ ಬಹಳ ಒಳ್ಳೆಯ ದಿನ. ಅಂತ ದಿನ ನಾವು ರಾಯರಲ್ಲಿ ಶ್ರದ್ಧೆ ಭಕ್ತಿಯೊಂದಿಗೆ ಸೇವೆನ ಸಲ್ಲಿಸಿ ನಮ್ಮ ಮನ್ಸಲ್ಲಿರೋಂತಹ ಯಾವ್ದಾದ್ರೂ ಇಷ್ಟಾರ್ಥನ ರಾಯರ ಮುಂದೆ ಕೂತು ಕೇಳ್ಕೊಂಡಾಗ, ಅಥವಾ ನಮ್ಗೆ ಯಾವುದೋ ಒಂದು ಮನೇಲಿ ಕಷ್ಟ ಇದೆ ಅದನ್ನ ರಾಯರ ಮುಂದೆ ಕೂತು ಕೇಳ್ಕೊಂಡಾಗ, ಬೇಡ್ಕೊಂಡಾಗ ರಾಯರ ಹತ್ರ ಅದನ್ನ ಅನುಗ್ರಹ ಮಾಡ್ತಾರೆ. ತುಂಬಾ ಶೀಘ್ರದಲ್ಲೇ ಅದನ್ನ ಅನುಗ್ರಹ ಮಾಡ್ತಾರೆ. ಆ ಕಾರಣಕ್ಕೆ ಗುರುವಾರನ ಬಹಳ ವಿಶೇಷವಾಗಿ ನಾಳೆ ಎಲ್ರು ಯಾರೆಲ್ಲ ನಿಮ್ಮ ಮನೆಗಳಲ್ಲಿ ರಾಯರನ್ನ ಪೂಜಿಸ್ತೀರಾ ಯಥಾಶಕ್ತಿ, ಅದ್ರ ಜೊತೆಗೆ ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ನಾಳೆ ಗುರುಪುಷ್ಯಾಮೃತ ಯೋಗ ದಿನ ಇದೆ. ಸ್ವಲ್ಪ ವಿಶೇಷವಾಗಿ ಏನಾದ್ರೂ ರಾಯರಿಗೆ ಸೇವೆನ ಸಲ್ಲಿಸ್ಬೋದು. ಇಷ್ಟು ದಿನ ನಮ್ಮ ಮನೆಯಲ್ಲಿ ರಾಯರನ್ನ ಇಟ್ಟು ಪೂಜೆನೆ ಮಾಡಿಲ್ಲ, ಇನ್ ಮುಂದೆ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಅನ್ನೋರು ಕೂಡ ನಾಳೆ ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡೋದಕ್ಕೆ ಒಂದು ಒಳ್ಳೆ ದಿನ ಅಂತ ಹೇಳ್ಬೋದು. ರಾಯರ ಒಂದು ಕರುಣೆ ಇದ್ರೆ ಸಾಕು, ಎಲ್ಲವೂ ಕೂಡ ಜೀವನದಲ್ಲಿ ಚೆನ್ನಾಗಿರುತ್ತೆ. ಮನೇಲಿ ರಾಯರಿಗೆ ಸೇವೆನ ಸಲ್ಲಿಸೋದಕ್ಕಾಗಲ್ಲ ಅಂತ ಅನ್ಕೊಂಡವರು ಕೂಡ ನಿಮ್ಮೂರಲ್ಲಿರುವಂತಹ ರಾಯರ ಮಠಗಳಿಗೆ ಹೋಗಿ ವಿಶೇಷವಾಗಿ ನಾಳೆ ರಾಯರಿಗೆ ಅಲಂಕಾರ ಮಾಡಿರ್ತಾರೆ. ಅವ್ರ ದರ್ಶನನ ಪಡ್ಕೊಂಡು ಏನಾದ್ರೂ ನಿಮ್ ಕೈಲಿ ಸೇವೆ ಮಾಡೋದಕ್ಕಾದ್ರೆ ಹೆಜ್ಜೆ ನಮಸ್ಕಾರ, ಇಲ್ಲ ತುಪ್ಪದ ದೀಪಗಳನ್ನ ತಗೊಂಡೋಗಿ ರಾಯರಿಗೆ ಅಲ್ಲಿ ಆರತಿ ಮಾಡೋದು, ಈ ರೀತಿ ಯಾವ್ದಾದ್ರೂ ಒಂದು ವಿಶೇಷವಾಗಿ ನಾಳೆ ಪ್ರತಿ ವಾರ ಪೂಜಿಸ್ತಿರ್ತೀರಲ್ವ, ಏನಾದ್ರೂ ಸ್ವಲ್ಪ ವಿಶೇಷವಾಗಿ ರಾಯರಿಗೆ ನಾಳೆ ಸೇವೆನ ಸಲ್ಲಿಸಿ, ಏನು ಸಲ್ಸೋದಕ್ಕಾಗಲ್ಲ ಅಂದ್ರೂ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋದನ್ನ ಮನೇಲಿ ಒಂದು ಫೋಟೋನ ಇಟ್ಟು, ಫೋಟೋ ಇಲ್ಲ ಅಂದ್ರೂ ಪರವಾಗಿಲ್ಲ, ಮನ್ಸಲ್ಲಿ ರಾಯರ್ನ ನೆನಪು ಮಾಡ್ಕೊಂಡು ಹೇಳ್ಕೊಂಡ್ರೆ ಸಾಕು. ಒಂದು ನೂರೆಂಟು ಬಾರಿ ನೀವೇನೇ ಮಾಡಿದ್ರು ಬೆಳಗ್ಗಿನ ಜಾವ ಮಾಡಿದ್ರೆ ಬಹಳ ಒಳ್ಳೇದು. ಅದ್ರ ಫಲ ನಿಮ್ಗೆ ಯಥೇಚ್ಛವಾಗಿ ಸಿಗುತ್ತೆ. ರಾಯರು ಅತ್ಯಂತ ಅತ್ಯಂತ ದಯಾಳುಗಳಿದ್ದ ಹಾಗೆ. ನನ್ಗೆ ಎಷ್ಟೋ ಬಾರಿ ಒಂದೆರಡು ಮೂರು ಸಲ ನನ್ಗೆ ಏನಾದ್ರೂ ನಿಂಗೆ ಇಷ್ಟ ಆಗಿರೋದನ್ನ ಕೇಳ್ಕೊ ಅಂತ ಹೇಳಿದ್ರು. ಬಟ್ ನಾನು ಅವತ್ತು ಏನೂ ಕೂಡ ಕೇಳಿರ್ಲಿಲ್ಲ. ಆದ್ರೆ ಗುರುಪುಷ್ಯಾಮೃತ ಯೋಗ ದಿನ ನನಗೆ ಬೇಕಾಗಿರುವಂತಹ ಬಹಳ ಮುಖ್ಯವಾಗಿ ಅವಶ್ಯಕತೆ ಆಗಿರುವಂತಹ ಒಂದನ್ನ ಗುರುಪುಷ್ಯಾಮೃತ ಯೋಗ ದಿನನೇ ರಾಯರು ಕರುಣಿಸಿದ್ರು. ನಾವ್ ಇದೇ ಬೇಕು ಇದು ಬೇಡ ಅಂತ ಏನೂ ಕೇಳೋದ್ ಬೇಡ. ರಾಯರಿಗೆ ಭಕ್ತಿ ಶ್ರದ್ಧೆಯಿಂದ ಸೇವೆನ ಸಲ್ಲಿಸಿದ್ರೆ ಸಾಕು. ನಿಮ್ಮ ಕರುಣಾ ದೃಷ್ಟಿ ನಮ್ಮ ಮೇಲೆ ಇರ್ಲಪ್ಪ, ನಿಮ್ಮ ಅನುಗ್ರಹ ನಮ್ಮ ಮೇಲೆ ಇರ್ಲಿ ಸಾಕು ಅಂತ ಹೇಳಿದ್ರೆ ಸಾಕು, ರಾಯರಿಗೆ ನಮ್ಗೆ ಏನ್ ಬೇಕು ಬೇಡ ಅನ್ನೋದನ್ನ ಅವರೇ ನಿರ್ಧಾರ ಮಾಡ್ತಾರೆ. ಈ ಗುರುಪುಷ್ಯಾಮೃತ ಯೋಗ ದಿನ ಅಂತ ಬಂದ್ರೆ ನನಗೆ ಅದು ನೆನಪಾಗ್ತಿರುತ್ತೆ. ತಾಯಿ ಅಂತ ಮನ್ಸು ಅಂತ ಹೇಳ್ತಾರಲ್ವ ರಾಯರ್ದು, ಅದೇ ರೀತಿ ನಮ್ಗೆ ಏನ್ ಬೇಕು ಏನ್ ಬೇಡ ಏನು ಕೊಟ್ಟರೆ ಒಳ್ಳೇದು, ಏನು ಕೊಡದೇ ಇದ್ರೆ ಒಳ್ಳೇದು ಅನ್ನೋದನ್ನೆಲ್ಲ ಕೂಡ ರಾಯರು ಯೋಚನೆ ಮಾಡಿ ಕೊಡ್ತಾರೆ. ನಾವು ಏನು ಮಾಡಬೇಕು? ಅವ್ರಿಗೆ ಶ್ರದ್ಧೆ ಭಕ್ತಿಯಿಂದ, ಶ್ರದ್ಧಾ ಅಂದರೆ ಅತ್ಯಂತ ಶ್ರದ್ಧೆಯಿಂದ ಅವ್ರಿಗೆ ಸೇವೆನ ಸಲ್ಲಿಸಬೇಕು. ಭಕ್ತಿ ಶ್ರದ್ಧೆ ಅನ್ನೋದು ನಮಗೆ ಬರಲ್ಲ, ಏನು ಮಾಡೋದು ಅಂತೆಲ್ಲ ಅನ್ಬೇಡಿ. ಅದನ್ನೇ ರಾಯರ ಹತ್ರ ಕೇಳ್ಕೊಳ್ಳಿ, ಏನು ಕೇಳೋದಕ್ಕೆ ಹೋಗ್ಬೇಡಿ. ಶ್ರದ್ಧೆ ಭಕ್ತಿ ಅನ್ನೋದನ್ನ ಕೊಡಿ ನಮಗೆ, ನಿಮ್ಮ ಸೇವೆ ಸಲ್ಲಿಸೋದಕ್ಕೆ, ನಿಮ್ಮ ಸೇವೆನ ಮಾಡಬೇಕು, ಆ ಸೇವೆ ಭಾಗ್ಯ ಕೊಡಿ ಅಂತ ಕೇಳ್ಕೊಳ್ಳಿ. ಖಂಡಿತ ರಾಯರು ಅದನ್ನು ಕೂಡ ಅನುಗ್ರಹ ಮಾಡ್ತಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ. ನಾಳೆ ತಪ್ಪದೆ ಯಾರೆಲ್ಲ ಹೊಸ್ದಾಗಿ ಮನೇಲಿ ರಾಯರನ್ನ ಪೂಜಿಸ್ಬೇಕು ಅಂದ್ಕೊಂಡಿದ್ದೀರಾ ಅವರೂ ಕೂಡ ರಾಯರಿಗೆ ಸೇವೆನ ಸಲ್ಲಿಸಿ ಇನ್ನು ಪ್ರತಿ ಗುರುವಾರ ಶುರು ಮಾಡ್ಬೋದು. ಮತ್ತು ಯಾರು ಆಲ್ರೆಡಿ ಮನೇಲಿ ರಾಯರಿಗೆ ಸೇವೆನ ಸಲ್ಲಿಸ್ತಾ ಬರ್ತಿದ್ದೀರಾ ಅವರು ನಾಳೆ ವಿಶೇಷವಾಗಿ ರಾಯರಿಗೆ ಏನಾದರೂ ಸೇವೆನ ಸಲ್ಲಿಸ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.